ಇಲ್ಲ, ಒಂದ್ ಮಾತು ಕೇಳ್ರಿ, ನಿಮ್ಗೆ ಹೇಳ್ತೀನಿ ನಾನು. ಯಾಕೆ ಹೇಳಾಕತ್ತೀನಿ, ಯಾಕೆ ಈ ಮಾತನ್ನ ಮಾತಾಡಿ ಎಲ್ಲಿ ಮಾತಾಡಂಗಿಲ್ಲ ನಾನ.
ಹೌದು.
ಆ ನೀವು ಬಹಳ ಒಂದ ಹಲೋ ಶಾಂತತೆಯಿಂದ ಕೂತಿರಿ, ನಾ ಬಂದಾನ್ ಹಿಡಿದು ನೋಡಾಕತ್ತೀನಿ. ನಿಮಗೊಂದ್ ಮಾತನ್ನ ಇನ್ನೊಂದು ಕೇಳ್ಬೇಕಾಗಿತ್ತು.
ಏನ್ರಿಪ್ಪ?
ಇಲ್ಲಿ ವಿಷಯ ಯಾವ ಇಟ್ಟಾರ?
ಯಾವ್ದ್ರಿಪ್ಪ?
ಪತಿವ್ರತ ಮತ್ತು ಅತಿವ್ರತ.
ಹಾ.
ಇದು ಹೆಣ್ಣು ಮಕ್ಕಳು ಕೇಳಿ ತಿಳ್ಕೊಂಡ ಕರಿಂದ ಆ ರೀತಿಯಾಗಿ ನಡಿಬೇಕು. ಹಂಗ ಖರೆ ನನಗ ನೋಡಿದ್ರ ಒಂದ್ ನೂರು ದೋಣಸಿ ಮಂದಿ ಬರೇ ಎಲ್ಲ ಗಂಡಾಳ ಕಂಪನಿನ ಕಾಣಿಸ್ಲಾಕತ್ತದ.
ಹೌದು.
ಅದಕ್ಕೆ ಅಂಶದ ಮುತ್ಯ ಮತ್ತು ಮಾಳಿಂಗರ ಮಾಡಿರ್ತಕ್ಕಂಥ ಸಿದ್ಧಾಟಿಗೆ ಹೆಂಗದ, ಸಿದ್ಧಾಟಿಗೆ ಸ್ವಲ್ಪ ನಿಮ್ಗೆ ಕಿವೊಳಗ್ ಬೀಳಿ, ನಿಮಗೆ ಗೊತ್ತಿಲ್ಲ ಅಂತಲ್ಲ ಹೇಳ್ಬೇಕನ್ನಂತ ಅಭಿಪ್ರಾಯ ಇಟ್ಟುಕೊಂಡು ಹೇಳ್ಬೇಕಾಗ್ಯದ.
ಹಾ. ಹೌದೌದು. ಹಾ ಹಾ.
ಯಾವ ಗದಗ ಜಿಲ್ಲಾ ಬೆಟಗೇರಿ ಅನ್ನಂತ ಗ್ರಾಮದೊಳಗ ಆ ಡಂಕನಾಡದ ದೈಗೊಂಡ ಗೌಡ ಅಂತ ಕರೀತಾರ ಅವಾಗ.
ಹೌದು. ಹಾ. ಹೌದು.
ಆ ದೈಗೊಂಡ ಗೌಡಗ ಅಗರ್ಭ ಶ್ರೀಮಂತಿಕಿ ಏಳು ಲಂಬರ್ ಭೂಮಿ ಇತ್ತು, ಮೂರು ನೂರ ಅರವತ್ತು ಅಂಕನ ಮಣಿ ಇತ್ತು.
ಹಾ, ಏನಾಗ್ಯದ? ಹೌದೌದೌದು. ಹಾ.
ಒಂದು ಅಂಕನಕ ಅತಾರ ಆ ಬಾಳಿದಿಂದ ಬಾಗಿಲು ತೋಳು ನಡುವಿನ ಗುಡಿ ಮೂರು ಅಂಕನ ತರ್ಕರೆ ಒಂದೊಂದು ಅಂಕ ಅಂದ್ರೆ ಎಷ್ಟು ಅನ್ನೋದು ನಮಗ್ ಗೊತ್ತಿಲ್ಲ.
ಹೌದು. ಹೌದೌದೌದು.
ಹಿಂದಕ್ಕೆಲ್ಲ ಕಿತ್ನ ಪಾವಾಸಿ ಹಿಂಗೆಲ್ಲ ಹತ್ತಿದ್ರ ಅವರು.
ಹಾ.
ಹಂಗ ಏಳ ನಂಬರ್ ಭೂಮಿ ಇತ್ತು, ಮೂರು ನೂರ ಅರವತ್ತು ಅಂಕನ ಮನಿ, ಅರವತ್ತೈದು ಅಂಕನ ಮನಿ ಇತ್ತು ಡಂಕನಾಡ್ ದೈಗೊಂಡ ಗೌಡಗ.
ಹೌದು. ಹಾ.
ಆ ದೈಗೊಂಡ ಗೌಡಗ ಅಂತ ಶ್ರೀಮಂತಕ್ಕಿತ್ತು. ತಳನಾಡದ ಪರಸಿ ಜನ ಎಲ್ಲಿ ಮೇಲನಾಡ ಅನ್ನತಕ್ಕಂಥ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾನೂರ ಕರಸಿದ್ದೇಶ್ವರ್ಗ ಜಾತ್ರೆಗೆ ಬರ್ಲಕತ್ತಿದ್ರು.
ಹಾ. ಏನ್ ಮಾಡ್ಯಾರಿಪ್ಪ? ಹೌದೌದೌದು.
ಜಾತ್ರೆಗೆ ಬರಂತ ಸಂದರ್ಭದೊಳಗೆ ಬೆಳಗಿನ ಮೂರು ಗಂಟೆ ಗೆದ್ದ ತಮ್ಮೂರಾಗ ಬುತ್ತಿ ಬಾಣ ಸಹಿತ ತಯಾರು ಮಾಡಿ ತಯಾರು ಮಾಡಿ ಬುತ್ತಿ ಗಂಟನ ಕಟ್ಟಿಕೊಂಡು ನೂರಾರು ಗಾಡಿಗಳನ್ನ ಹೂಡಿ ಗಾ ಸಾಲ ಗಾಡಿಯನ್ನ ಸರದಿ ಹಚ್ಚಿಕೊಂಡು ಏಯ್ ಸುಮ್ಕೊಂಡ್ರಿ ಸಾಲ ಗಾಡಿಯನ್ನ ಸರದಿ ಹಚ್ಕೊಂಡು ಪರಸಿ ಜನ ಸಾಲಾಗಿ ಬರ್ತಿದ್ರು.
ಹೌದು. ಹೌದೌದು. ಹೌದು.
ಎಲ್ಲಿಗೆ ಬಂದ್ರು? ಬೆಟ್ಟಗೇಂಡಿ ಬೆಟಗೇರಿ ಅನ್ನತಕ್ಕಂಥ ಗ್ರಾಮಕ್ಕೆ ಬಂದ ದೈಗೊಂಡ ಗೌಡ್ರ ಭೂಮಿಗೆ ಬಂದ್ರ ಬರ್ದಕ್ಕಂದ್ರ ಸೂರ್ಯ ಉದಯಾಗಿ ಒಂಬತ್ತು ಹತ್ತು ಗಂಟೆ ಸಮಯ ಟೈಮಿಂಗ್ ಬತ್ತು.
ಹಾ. ಹೌದೌದು.
ಅವಾಗ ಬಂದ ಸಂಪೂರ್ಣ ಮಳೆಯಾಗಿ ಸಂಪೂರ್ಣ ಮಳೆಯಾಗಿ ಒಡ್ಡಿನ ತುಂಬ ನೀರು ನಿತ್ತ.
ಹಾ.
ಅವರ ಒಡ್ಡಿನ ತುಂಬ ನೀರು ನಿತ್ತ.
ಹಾ.
ಆ ಒಳ್ಳೆ ಮಣಗಣ ಬಿಳಿಜೋಳ ಬೆಳೆದು ನಿಂತಿತ್ತು.
ಹೌದು.
ಬಿಳಿಜೋಳ ಬೆಳೆದು ನಿಂತಿತ್ತು. ಹೊಲದಾಗ ದೊಡ್ಡ ಆಲದ ಮರ ಸಂಪನ್ನ ಎಳ್ಳಿತ್ತು.
ಎತ್ತ ಎತ್ತಿದ್ರಪ್ಪ?
ಅದ್ರಾಗ ನಿನ್ನಂತ ಹಿರಿಯ ಮಾತಾಡ್ದ, ಸಂಗಿನೊಳಗ ನೀ ಹಿರಿಯ, ಅದರೊಳಗೊಬ್ಬ ಹಿರಿಯ ಇದ್ದ.
ಏನಂತ? ಹೌದೌದು. ಚಲೋ ಆತರಪ್ಪ.
ಹೌದಿಲ್ಲ?
ಹೌದೌದೌದು.
ಈ ನಮ್ಮ ಸಂಗಿನೊಳಗ ನೀ ಹಿರಿಯ ಚೇರ್ಮನ್.
ಹಾ ಹಾ. ಹೌದು.
ಆ ಪರಿಸಿ ಜನರೊಳಗ ಒಬ್ಬ ಚೇರ್ಮನ್ ಹಿರಿ ಮನುಷ್ಯ ಇದ್ದ.
ಹೌದು.
ಅಪ್ಪ ಬೆಳಗಿನ ಮೂರಕ್ಕೆ ಎತ್ತಿನ ಗಾಡಿ ಕೊಳ್ಳ ಕಟ್ಟಿದೆವು, ಬುತ್ತಿ ಬಾಣ ತಗೊಂಡ್ ಮಾಡ್ಕೊಂಡು ಬಂದಿದೀವ.
ಹಾ. ಹೌದು.
ಸಮಯ ಎಂಟು ಒಂಬತ್ತು ಗಂಟೆ ಆಗ್ಯದ.
ಹಾ.
ಯಾವ ಭಗವಂತನ ಹೊಲ, ಯಾವ ಪುಣ್ಯಾತ್ಮನ ಹೊಲದಾಗ ತುಂಬಾ ಒಡ್ಡಿನ ತುಂಬ ನೀರು ನಿಂತಾವ.
ಹೌದು.
ಆ ಸಾಕಷ್ಟು ಬಿಳಿಜೋಳ ಬೆಳೆದ ನಿತ್ತದ.
ಹೌದೌದೌದು.
ಇಲ್ಲೆಲ್ಲ ಎತ್ತಿನ ಗಾಡಿಯನ್ನ ಕೊಳ್ಳ ಹರಿರಿ, ಕೊಳ್ಳ ಹರಿದು ಯಾರು ಝಳಕ್ ಮಾಡುವಂತಾರು ಝಳಕ್ ಮಾಡ್ರಿ, ಎಲ್ಲಾರು ಜಾಮ ಝಳಕ್ ಮಾಡೋಣ.
ಹಾ. ಮಾಡ್ರಿ.
ಎತ್ತಿಗೆ ಎಟ್ಟೆಟ್ಟು ತಾವ ಎಟ್ಟೆಷ್ಟು ತಿಂತಾವ ಅಷ್ಟಷ್ಟು ಬಾಟಿಯನ್ನ ಕಿತ್ತು ಹಾಕ್ರಿ.
ಹಾ.
ಎಲ್ಲಾರು ಜಾಮ ಝಳಕ್ ಮಾಡಿ ತಂದಿರತಕ್ಕಂಥ ಬುತ್ತಿಯನ್ನ ತಗೊಂಡು ಕಿರಿಂದ ಎಲ್ಲಾರು ಊಟ ಮಾಡೋಣ.
ಹೌದೌದು.
ಊಟ ಮಾಡಿ ಮತ್ತು ನಮ್ಮ ಆ ಗಾಡಿ ಕೊಳ್ಳ ಕಟ್ಟಿಕೊಂಡು ಕ್ವಾನೂರಿಗೆ ಹೋಗೋಣ ಅಂತ ಹೇಳ್ಕಿರಿಂದ ಎಲ್ಲರಿಗೂ ಹೇಳಿದಾಗ ಹಿರಿಯ ಹೇಳೋ ಮಾತು ಕರೆಯದತ್ತ ತಿಳ್ಕೊಂಡು ಎಲ್ಲ ಸಾಲ ಗಾಡಿ ಕೊಳ್ಳ ಹರಿದು ಎತ್ತಿಗೆ ತೆಕ್ ತೆಕ್ಕಿ ಕಿತ್ತ ಬಾಟಿ ಹಾಕಿ ಎಲ್ಲಾರು ಒಡ್ಡಿನೊಳಗೆ ನಿಂತಿರತಕ್ಕಂಥ ಶೀತಳದೊಳಗೆ ಝಳಕವನ್ನ ಮಾಡಿ ಹಣಿ ತುಂಬ ಭಂಡಾರ ಹಚ್ಕೊಂಡು ತಂದಿರತಕ್ಕಂಥ ಬುತ್ತಿಯನ್ನು ಬಿಚ್ಚಿ ಸಾಲ ಪಂಕ್ತಿ ಸರಿದು ಎಲ್ಲ ಊಟಕ್ಕೆ ಕೂತು.
ಹೇಳಿದಾಗ ಹರಿದು ಹಾ. ಹೌದೌದು. ಹಾ.
ಎಲ್ಲಾರು ಊಟಕ್ಕೆ ಕೂತಾಗ
ಏನಾಗೈತ್ರಿಪ್ಪ?
ಗೌಡ ನಸುಗಿನಾಗ ಎದ್ದ ಕೆರೆಯಿಂದ ಅವ ಜಾಮ ಜಳಕ ಮಾಡಿ ಏಳಗೇನಿನ ಕುದುರೆಯನ್ನ ಹತ್ತಿ ಹೊಲ ಎಲ್ಲ ತಿರುಗಾಡಿ ನೋಡಿ ಬರ್ಬೇಕಂತ ತಿಳ್ಕೊಂಡು ಹೊಲಕ್ಕೆ ಬಂದ.
ಹಾ. ಹತ್ತಿ ಹೌದ್.
ಹೊಲಕ್ಕೆ ಬರೋದ್ರೊಳಗಾಗೆ ಏನಾಗ್ಯದ, ಎಲ್ಲ ನೂರಾರು ಗಾಡಿ ಎತ್ತಿನ ಗಾಡಿ ಕೊಳ್ಳ ಹರಿದು ನೀರಿನೊಳಗೆ ಜಳಕ ಮಾಡಿ ಎಲ್ಲಾರು ಊಟಕ್ಕೆ ಕೂತಾರ.
ಏನಾಗೈತ್ರಿಪ್ಪ? ಹಾ. ಹರಿದು ಹಾ.
ಅವ ಬಂದು ಹುಬ್ಬಗೈ ಹಚ್ಚ ನೋಡ್ದ.
ಹೌದೌದೌದು.
ಹಿಂಗ ಹುಬ್ಬಗೈ ಹಚ್ಚ ನೋಡ್ದ, ಏನ್ ನೋಡ್ತಿದ್? ಎಲ್ಲಾರು ಹಣಿ ನೋಡ್ತಿದ.
ಹಾ ಹಾ.
ಒಬ್ಬರ ಹಣಿ ಮ್ಯಾಗ ಈ ಬತ್ತಿಲ್ಲ, ಒಬ್ಬರ ಕೊಳ್ಳಾಗ ಲಿಂಗಿಲ್ಲ.
ಹಾ.
ಇದು ಅಲ್ಲದೆ ನನ್ನ ಹೊಲದಾಗ ಶೀತಾಳೆಲ್ಲ ಕಲಕ ಮಾಡಿ ಎತ್ತಿಗೆ ಮೇವು ಕಿತ್ತ ಹಾಕಿ ನನ್ನ ಆಜ್ಞೆ ಇಲ್ಲಾರದೆ ನನ್ನ ಪರ್ಮಿಷನ್ ಇಲ್ಲಾರದೆ ಹೊಲದಾಗ ಊಟಕ್ಕೆ ಕೂತಾರ.
ಹಾಕಿ ಹೌದು.
ಇದು ಅಲ್ಲದೆ ಹೊಲದಾಗ ಹಚ್ಚಿರತಕ್ಕಂಥ ಕಾಯಿಪಲ್ಲೆ ಹರಿದ ತಿಂತಾರಂದ್ರೆ ಎಷ್ಟು ಸೊಕ್ಕಿನ ಸುಳಿ ಮಕ್ಕಳು ಇರಬೇಕು.
ಹಾ ಹಾ ಹಾ.
ಮನಸ್ಸಿನೊಳಗ ಸಿಟ್ಟ ಬಂದ ಉಣ್ಣಾಕ ಕೂತಾಗ ಸಾಲ ಪಂತಿಗೆ ಬಂದ ಕೆರಂದ ಜಾಡಿಸಿ ಉಣ್ಣುವಂತ ಅಗಲಿಗೆ ಎಡಗಾಲಿನಿಂದ ಒತ್ತು ಬಿಟ್ಟ.
ಏನ್ ಮಾಡಿದ್ರಿಪ್ಪ? ಹೌದೌದೌದು.
ಎಡಗಾಲಿನಿಂದ ಒತ್ತು ಬಿಟ್ಟಾಗ ಆ ಕ್ವಾನೂರ ಮಠದೊಳಗೆ ಇದ್ದಿರತಕ್ಕಂಥ ಕರೆ ಸಿದ್ದೇಶ್ವರ ಗದ್ದಿಗೆ ಮ್ಯಾಗ ಕೂತ ಗದ್ರಿಸಿ ಕಣ್ಣು ತೆರೆದು ನೋಡ್ತಾನ.
ಹಾ. ಏನ್ ಮಾಡ್ಯಾನ್ರಿಪ್ಪ?
ದೈಗೊಂಡ ಗೌಡಗ ಅಗರ್ಭ ಶ್ರೀಮಂತಿ ಕೈತಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮುತ್ತ ಮಾಣಿಕ್ಯ ಹೂವಿನ ಹಾಸಿಗೆ ಅಳ್ಳಿ ಹೊಚ್ಚಿಗೆ ಕೈಕಾಲೊತ್ತ ಕೈನೂರಾಳ ಚೌರ ಬೀಸಾಕ ಸಾವಿರಾಳ ಇಂಥ ಶ್ರೀಮಂತಿಕೆ ಒಳಗೆ ನನ್ನ ಮಟ್ಟಕ್ಕೆ ಬರಂತ ನನ್ನ ಆಳ ಮಕ್ಕಳಿಗೆ ಉಣ್ಣಂತ ಅನ್ನಕ್ಕೆ ಒತ್ತು ಅನ್ಯಾಯ ಮಾಡ್ಯಾನಂದ್ರ ಗೌಡಂದ ಇದ್ದ ಶ್ರೀಮಂತಿಕೆಲ್ಲ ಹಾಳಾಗಿ ಹೋಗ್ಲಿ ಅಂತ ಕರೆ ಸಿದ್ದೇಶ್ವರ ಶ್ರಾಪ ಕೊಟ್ಟ.
ಹಾ. ಹೌದೌದು. ಹೌದ್. ಹೌದ್ ಹೌದ್ ಹೌದ್ರಿಪ್ಪ.
ಎಲ್ಲ ಹಾಳಾಗ್ಲಿ ಅಂತ ಶ್ರಾಪ ಕೊಟ್ಟ.
ಹಾ.
ಸಾಲ ಪಂಕ್ತಿ ತಾವು ಬುತ್ತಿಯನ್ನ ಕಟ್ಟಿಕೊಂಡು ಐತಪ್ಪ ಅಂತೇಳಿ ಅವಾಗ ಗೌಡಗ ತಿರುಗಿ ಮಾತಾಡ್ಲಾರ್ದೆ ಎಲ್ಲಿಗೆ ಹೋದ್ರು? ಕ್ವಾನೂರು ಮಠಕ್ಕೆ ಹೋದ್ರು.
ಹೌದು.
ಕರೆ ಸಿದ್ದೇಶ್ವರ ಕೊಟ್ಟಿರ್ತಕ್ಕಂಥ ಶ್ರಾಪ ಸುಳ್ಳಾಗ್ಲಿಲ್ಲ.
ಹಾ.
ದಿನಕ್ಕೊಂದು ಅಂಕಣದಂತೆ ವರ್ಷ ಪೂರ್ತಿ ಅಂಕಣ ಎಷ್ಟು ಮೂರ್ನೂರ ಅರವತ್ತೈದು ಅಂಕಣ ಮನೆ ಬಿದ್ದು ಹೋಯ್ತು.
ಏನಾತು?
ಏಳು ನಂಬರ್ ಭೂಮಿ ಎಲ್ಲ ಕರಿಕಿ ಕನಿಗೆಲ್ಲ ಹತ್ತು.
ಹೌದು.
ಯಾರಿಗೆ ಗೌಡಗ ಕುಂಡಾಕ ಬಂಗಾರದ ಮಂಚ, ಬೆಳ್ಳಿಯ ಹಾಸಿಗೆ, ಬೆಳ್ಳಿ ಹಿಡಿ ಹಗ್ಗ, ಹಳ್ಳಿ ಹಾಸಿಗೆ, ಹೂವಿನ ಹೊಚ್ಚಿಗೆ, ಇದೆಲ್ಲ ಗೌಡಂದ ಇದ್ದಿದ ಐಶ್ವರ್ಯ ಎಲ್ಲ ನಾಶಿಯಾಗಿ ಹೋಯ್ತು ಕರೆ ದೇವರ ಶ್ರಾಪದಿಂದ.
ಹಾ. ಹೌದು. ಹೌದೌದು.
ಆ ಏನಾಯ್ತು?
ಏನಾಗ್ಯದ್ರಿಪ್ಪ?
ಇಂಥ ಶ್ರೀಮಂತಿಕೆಲ್ಲ ಹೋಗಿ ಗೌಡು ಗುಡಲಾಕ ಒಂದೇ ದೋತ್ರ ಉಳಿತು, ಮೈ ಮ್ಯಾಗ ಒಂದೇ ಅರಿವು ಉಳಿತು.
ಉಳಿತು ಉಳಿತು.
ಮಡದಿ ನೀಲಲೋಚನೆ ಮೈ ಮ್ಯಾಗ ಏಳ ತ್ಯಾಪದ ಸೀರೆ ಬತ್ತು, ಪಟ್ಟಿಲಿ ಅಮಲಿ ಕುಡಿ ಅಂತ ಯಾಳೆ ಬತ್ತು.
ಹೌದು.
ಗೌಡ ಸುಣ್ಣ ತಂಬಾಕಕ್ಕೆ ಪ್ರಿಯಾಗಿ ನಿಂತ.
ಹಾ.
ಎತ್ತ ಎಂಟ ಎತ್ತ ಕಟ್ಟಿರ್ತಕ್ಕಂಥ ಬಂಟ ಗೌಡಗ ಕುಡ್ಡಿ ಎತ್ತ ಕುಂಟು ಕೋಣ ಪಾಲಿಗುಳಿತು.
ಹೌದು ಹೌದ್ರಿಪ್ಪ.
ಅವಾಗ ಏನಾಯ್ತಾ ಭಗವಂತ, ಇದು ಹೆಂಗ ಏನಾಯ್ತಾ, ಇದ್ದದ ಶ್ರೀಮಂತಿಕೆ ಹದ್ದಾಗ ಹಾರಿ ಹೋಯ್ತು.
ಹಾ. ಹೌದು.
ಇದು ಏನಾಯ್ತಂತ ತಿಳ್ಕೊಂಡು ಕುಡ್ಡೆತ್ತ ಕುಂಟು ಕೋಣ ತಗೊಂಡು ಮಾನ್ಯದೊಲದಾಗ ಗಳೆ ಹೊಡಿತಿದ.
ಹೌದು.
ಮತ್ತ ಮರೋರ್ಸು ಪರಿಸಿ ಜನ ಸಾಗಿ ಹಂಗೆ ಹೋಗ್ತಿದ್ರು.
ಹೌದು ಹೌದು.
ಗಳೆ ತರಿಬಿ ಓಡ್ತಾ ಓಡ್ತಾ ಹೋಗಿ ಕೇಳ್ತಾನೆ, ಯಾವ ಊರಿನವರಪ್ಪ, ಎಲ್ಲಿಗೆ ಹೊಂಟೀರಿ?
ಹಾ ಹಾ.
ಆ ನನಗರ ಸುಣ್ಣ ತಂಬಾಕ ಕೊಳೆ ಮ್ಯಾಗ್ಯದ ಜನ ಸುಣ್ಣ ತಂಬಾಕ ಕೊಡ್ರಿ ಅಂತ ಅನ್ನ ತಿಕ್ಕಕತ್ತೇನಲ್ಲ.
ಹಾ.
ಹಂಗ ಸುಣ್ಣ ತಂಬಾಕ ಕೇಳ್ದ.
ಕೇಳಿದ.
ಹರಕ ದೋತ್ರ ಹರಕಂಗಿ ಉಟ್ಕೊಂಡ ಮಡದಿ ನೀಲ ಲೋಚಿನ ಮೈ ಮ್ಯಾಗ ಏಳ ತೆಪ್ಪದ ಸೀರಿತ್ತು.
ಹೌದು.
ಅವಾಗ ಹೇಳಿದ್ರು, ಯಪ್ಪ ಕ್ವಾನೂರ ಮಠದೊಳಗ ಕರೆ ಸಿದ್ದೇಶ್ವರನಂತ ನನ್ನಪ್ಪ ಕರೆ ದೇವರದಾನ, ಬೇಡಿದವರಿಗೆ ಬೇಡಿದ್ದು ಕೊಡಂತ ಗುರು ಅದಾನ.
ಓ. ಅದಾನ ಅದಾನ.
ಆ ಕ್ವಾನೂರ ಕರೆ ಸಿದ್ದೇಶ್ವರ ಜಾತ್ರೆಗೆ ಹೊಂಟಿ ಬಂದಾಗ ನಂದ ಗರ್ಭ ಶ್ರೀಮಂತಕ್ಕಿತ್ತು, ಕರೆ ಎಲ್ಲ ಹಾಳಾಗಿ ಹೋಗ್ಯದ.
ಹಾ. ಹೌದು. ಹೌದೌದು.
ಹೆಂಗ ಹೋಗ್ಯದ ನಂಗ ಗೊತ್ತಿಲ್ಲ, ನಾನು ಬಂದ್ರ ನನಗೂ ಕೊಟ್ಟಾನೇನು ಅಂತ ಗೌಡ ಕೇಳ್ದ ಯಾರಿ ಪಡಸಿ ಜನರಿಗೆ.
ಹಾ. ಹೌದೌದು.
ಅವಾಗ ಹೇಳ್ತಾರ, ಶುದ್ಧ ಭಾವ ಭಕ್ತಿಯನ್ನಿಟ್ಟುಕೊಂಡು ಬಂದ ನೀ ಕೇಳಿದ್ರೆ ಯಾರಿಗೆ ಇಲ್ಲ ಅನ್ನಂಗಿಲ್ಲ, ಬೇಡಿದವರಿಗೆ ಬೇಡಿದ್ದು ಕುಡಾಕಾಗಿ ಕೂತಾನ ಕರೆ ಸಿದ್ದೇಶ್ವರ.
ಏನಂತ್ರಿಪ್ಪ? ಹೌದಾ?
ನೀ ಬಂದು ಕೇಳಿದ್ರೆ ನಿನಗೂ ಕೊಡ್ತಾನಂತ ಕಾಲಕ್ಕ ಎತ್ತ ಕೊಳ್ಳ ಹರ್ಕೊಂಡು ಮನೆಗೆ ತಂದ ಕಟ್ಟಿ ಕುಡ್ಡೆತ್ತ ಕುಂಟುಕೋಣ ಕಟ್ಟಿ ಮಡದಿ ನೀಲಲೋಚನೆಗೆ ಹೇಳ್ತಾನ ಗೌಡ್ತಿಗೆ, ಕ್ವಾನೂರು ಮಠದೊಳಗ ಕರೆ ಸಿದ್ದೇಶ್ವರ ಗರ್ಭ ಶ್ರೀಮಂತಿಗೆ ಕೊಡ್ತಾನತ್ತ, ನಾನು ಹೋಗಿ ಶ್ರೀಮಂತಿಗೆ ತಗೊಂಡು ಬರ್ತೀನಿ ಅಂತ ಹೆಂಡತಿಗೆ ಹೇಳಿದಾಗ, ದೇವ್ರಿಗೆ ಹೋಗ್ಬೇಕಾದ್ರೆ ಹಂಗ ಹೋಗಾಕ್ ಬರಂಗಿಲ್ಲ, ಊದಿಲ್ಲ ಊದಿನ ಹಳ್ಳ ಕಪ್ರಾರಿ ಹಚ್ಬೇಕಾಗ್ತದ.
ಹಾ. ಏನ್ ಮಾಡಿದ್ರಿಪ್ಪ? ಹಾ. ಏನಂತ್ರಿಪ್ಪ? ಹೌದು. ಹೇಳಿದಾಗ ಹಾ. ಹೌದೌದು.
ಕರೆ ಹಾ ಹಚ್ಬೇಕಂದ್ರೆ ದುಡ್ಡಿಲ್ಲ.
ಹಾ.
ಬಾಜು ಮನೆಗೆ ಹೋಗಿ ಕುಟ್ಟಾನ ಬೇಸನ್ನ ಮಾಡಿ ದುಡ್ಡು ತಂದು ಗೌಡನ ಕೈಯಾಗ ಕೊಟ್ಟು, ಎಣ್ಣೀರ ಹಾಕ್ರಿ ಕಪ್ರಾರಿ ಹಾಕ್ರಿ ಊದಾರಿ ಹಾಕ್ರಿ ಕರೆ ಹೋದ ಶ್ರೀಮಂತಿಗೆ ಪಡ್ಕೊಂಡು ಬರೀ ಅಂತ ಗೌಡತಿ ಹೇಳಿದಳು.
ಕೊಟ್ಟು ಹೌದೌದೌದು.
ಗೌಡತಿ ಮಾತನ್ನ ಕೇಳಿ ಚಾಚು ತಪ್ಪದೆ ನಾ ಮಾಡ್ತೀನಿ ಅಂತೇಳಿ ಕ್ವಾನೂರ ಮಠಕ್ಕೆ ಬಂದ ಕರೇ ದೇವರ ಮುಂದೆ ಒಂಟಿಗಾಲಿನ ಮ್ಯಾಗ ಮೂರು ದಿವಸ ನಿಂತ ಯಾರು ದೈಗೊಂಡ ಗೌಡ.
ಹೌದ್ರಿಪ್ಪ.
ಆ ಯಾರು ಸಿದ್ಧ ಮಾಳಿಂಗರೇ ಬಂದ ಗುರುಶವನ್ನು ಮಾಡಿ ಹೋಗ್ತಿದ.
ಹಾ.
ಎರಡು ದಿವಸ ಹೋಯ್ತು, ಮೂರನೇ ದಿವಸಕ್ಕ ಯಾರು ಮುತ್ಯ ಮಾಳಿಂಗರೇ ಕರೆದೇವ್ರಿಗೆ ಕೇಳ್ತಾನ, ಯಪ್ಪ ಯಾವ ನಾಡಿನ ಭಕ್ತ ಬಂದ ನಿನ್ನ ಪೌಳಿ ಒಳಗೆ ನಿತ್ತಾನ ಒಂಟಗಾಲಿನ ಮ್ಯಾಗಿಂದಿಗೆ ಮೂರು ದಿವಸ ಆಯ್ತು, ಕಣ್ಣಾನ ನೀರು ಬಿದ್ದು ನಿನ್ನ ಪೌಳಿ ತೊಯ್ಲಾಕತ್ತೆ ಅದ.
ಏನಂತ್ರಿಪ್ಪ? ಓ. ಆಯ್ತು. ಹಾ.
ಅವ ಏನ್ ಕೇಳ್ತಾನ, ಕೇಳಿದ್ದು ಕೊಡು ಅಂದ.
ಹೌದು.
ಏ ಮಾಳಪ್ಪ, ಅವ ಬಾಳ ಸೊಕ್ಕಿನ ಅದ, ಅವಾಗ ಗರ್ಭ ಶ್ರೀಮಂತಿಕಿತ್ತು ಬಾಳ ಸೊಕ್ಕಿನ ಅದಾನ, ಅನ್ನಕ್ಕೊದ್ದ ಅನ್ಯಾಯ ಮಾಡ್ಯಾನ, ಶ್ರೀಮಂತಿಕೆಲ್ಲ ಹಾಳಾಗಿ ಹೋಗ್ಯದ, ಶ್ರೀಮಂತಿಕೆ ಸಲುವಾಗಿ ಬಂದ ನಡಿ ಅಂತ.
ಹಾ. ಹೌದೌದು. ಹೌದು. ಹಾ ಹಾ. ಹಾ.
ಅವಾಗ ಮಾಳಿಂಗ್ರೆ ಮಾತು ಹೇಳ್ದ, ಯಪ್ಪ ಈ ಕರಿ ಕಲಿಯುಗದೊಳಗ ಕರಿತಲಿ ಮಾನವರ ಉದ್ಧಾರಕ್ಕೋಸ್ಕರವಾಗಿ ಕೈಲಾಸದಿಂದ ಭಂಡಾರ ಮರ್ತೆಕ್ ಬಂದ.
ಏನಂತ್ರಿಪ್ಪ? ಓ. ಹಾ.
ಹೌದು ಹೌದು.
ಹೌದಿಲ್ಲ? ಈ ಭಂಡಾರ ಸತ್ತಿತ್ತಂದ್ರ ಯಾರ ನಮ್ಮ ಮಠಕ್ಕ ಅಳ್ಕೋತ ಬರ್ತಾರ ನೋಡು, ಅವರಿಗೆ ನಕ್ಕೋತ ಕಳಿಸುವಂತದ್ದು ನಮ್ಮ ಧರ್ಮದ, ನಮ್ಮ ದಗದದ.
ಹಾ ಹೌದು ಹೌದು ಹೌದೌದ್ರಿಪ್ಪ.
ಯಪ್ಪ ಅವಾಗ ಭಂಡಾರ ಕೊಡು, ಅವಾಗ ಏನು ಒಂದು ಕರಾರ್ ಹೇಳ್ತಿ ಹೇಳಂದ ಕಾಲಕ್ಕ ಮಾಳಪ್ಪನ ಮಾತು ಮೀರ್ಲಾರ್ದೆ ದೈಗೊಂಡ ಗೌಡಗ ಕರೆದು ಕೇಳ್ತಾರ.
ಹಾ ಕಾಲಕ್ಕ ಹಾ ಏನಂತ್ರಿಪ್ಪ?
ಏನ್ ಕೇಳ್ತಾರ?
ಹಾ
ಯಾವರವಪ್ಪ ಎದಕ್ ಬಂದಿ ಅಂದಾಗಪ್ಪ, ನಂದ್ರೆ ಅಗರ್ಭ ಶ್ರೀಮಂತಿಕಿತ್ತ ಕರಿ ಹತ್ತಾಗಿ ಹಾರಿ ಹೋಗ್ಯದ, ಹೋಗಿರತಕ್ಕಂತ ಶ್ರೀಮಂತಿಗೆ ಪಡ್ಕೊಳ್ಳೋ ಸಲುವಾಗಿ ಬಂದಿನಿಯಪ್ಪ ಕೊಡ್ತೀರಿ ಅನ್ನೋದ್ ಕೇಳಿದಾಗ, ನಿನ್ನ ಶ್ರೀಮಂತಿಕಿತ್ತಿಗೆ ಇದ್ದಂಗ ನಿನಗ ಕೊಟ್ಟಿವ ಅಂದ್ರ ತಿರುಗಿ ನೀ ನಮಗೇನು ಕೊಡ್ತೀ ಅಂತ ಕರೆ ದೇವ್ರ ದೈಗೊಂಡ ಗೌಡಗ ಮಾತು ಕೇಳ್ದ.
ಹೌದೌದೌದು. ಹಾ ಕೊಟ್ಟಿವ ಅಂದ್ರ ಏನ್ ಮಾಡಿದ? ಹೌದೌದೌದು
ಯಪ್ಪ ವಾದ ಶ್ರೀಮಂತಿಗೆ ಹೊಳ್ಳಿ ಬತ್ತಂದ್ರ ನೀ ಏನ್ ಹೇಳ್ತಿ, ಹೇಳಿದ ಮಾತು ಕೇಳ್ತೀನಿ ಅಂದ.
ಹೌದೌದೌದೌದು.
ಅವಾಗ ಕರೆ ದೇವ್ರು ಹೇಳ್ತಾನ, ಇದು ಭಂಡಾರ ಚೀಲದೊಳಗಿನ ಭಂಡಾರ ನಿನಗ ಕೊಡ್ತೀನಿ, ಇದು ವೈದಿಕರಿಂದ ಎಲ್ಲಿ ಕೊಂಡಲಾರದೆ ನಿಲ್ಲಲಾರದೆ ವೈದ್ಯ ಚಾವಚು ತೆಪ್ಪದೆ ನಿನ್ನ ಹೊಲಮನೆ ಸೀಮೆ ಒಳಗ ಹೊಡೆದೆ ಅಂದ್ರ ನಿನ್ನ ಇದ್ದು ಶ್ರೀಮಂತಿಗೆ ಇದ್ದಂಗ ಬರ್ತದ.
ಏನಂತ್ರಿಪ್ಪ? ಹಾ ಏನ್ ಮಾಡ್ಬೇಕು? ಹಾ ಹೌದೌದೌದು.
ಶ್ರೀಮಂತಿಗೆ ತಿರುಗಿ ಬಂದ ಮೇಲೊತ್ತ ನನ್ನ ಮಠಕ್ಕೆ ಬಂದ ಕೆರೆಂದ ಇಲ್ಲೊಂದು ಮಾತು ಹೇಳೋದದು,
ಏನ್ ಮಾಡ್ಬೇಕ? ಹಾ ಏನಂತ್ರಿಪ್ಪ?
ಆರಾಮ ತಪ್ಪಿರತಕ್ಕಂತ ಮನುಷ್ಯರಿಗೆ ದವಾಖಾನೆ ಕೊಯ್ತೀವಿ.
ಹೋಯ್ತೇವ್ರಿ.
ಹೌದು, ಅಲ್ಲಿ ಮೊದಲ ಪೇಷಂಟನ್ನ ಮುಟ್ಟಲಾರದೇನೆ ರೊಕ್ಕ ತೋತಾರ.
ಹೌದು. ಹಾ ಕೇಸ್ ಪೇಪರ್ ಮಾಡಾಕ ತಗೋತಾರ ಅಗಾವು.
ಯಾಕೆ ಸುಬಣ್ಣ? ಅಲ್ಲ, ಅದೇ ಎದಕರೆ ಇರುವಂತಕರೆ ಪೇಷಂಟ್ ಮುಟ್ಟಂಗಿಲ್ಲ, ಖರೆ ರೊಕ್ಕ ಮೊದಲು ತಗೋತಾರ.
ಹಾ ಅಗಾವ್ ತಗೋತಾರ.
ಇದು ಬೀರ ದೇವರ ಮುತ್ಯ ಮಾಳಿಂಗರಾಯ ಅಮಶಿದ ಮುತ್ಯನ ಮಟ್ಟ ಮನೆ ಈ ದವಾಖಾನೆ ಹೆಂಗದ ಕೇಳು.
ಹೆಂಗ್ರಿಪ್ಪ ದವಾಖಾನೆ?
ನಿನಗ ಆರಾಮ ತಪ್ಪ್ಯಾದ, ಸಾಯಾಕತ್ತಿದೆ, ಖರೆ ನಂಬದ್ ಹೆಂಗದ, ಭಂಡಾರ ಕೊಡ್ತೀನಿ ಮಗನ, ನಿನ್ನ ಬಾಳ ಬಂಗಾರ ಆಯ್ತಂದ್ರ ಆದ ಬಳಕ ನನ್ನ ಮಠಕ್ಕೆ ಬಂದ ದುಡುಕಿ ಮಾಡಿ ಇರ್ಲಿಕ್ಕಂದ್ರ ನಾನು ದೇವರೆಲ್ಲ ಕರಿ ಕಲ್ಲತ್ತ ತಿಳ್ಕೊಂಡು ನಿನ್ನ ಪಾಲಿಗೆ ಹಿಂಗ್ ಸಿದ್ಧಟಿಗದ.
ಹಾ ಹಾ ಆದ ಬಳಕ ಹಾ ಹೌದು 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 ಹೌದೌದು.
ಹೌದಿಲ್ಲ? ಹಂಗ ನಿಂದ ಹೋಗಿರತಕ್ಕಂತ ಶ್ರೀಮಂತಿಗೆ ಜರ ತಿರುಗಿ ಬತ್ತಂದ್ರ ಕ್ವಾನೂರ ಮಠಕ್ಕೆ ಬಂದ ಏಳ ದಿವಸದ ಕರಿ ಕಟ್ಟಿದ ಹಬ್ಬ ಹಾಕಬೇಕು ಏಳೂರು, ಪಲ್ಲಕ್ಕಿ ಕೂಡಿಸ್ಬೇಕು ಏಳೂರು, ಡೊಳ್ಳು ಕೂಡಿಸ್ಬೇಕು.
ಹಾ ಏನ್ ಮಾಡ್ಬೇಕ? ಹೌದು ಹೌದು ಹೌದು.
ನಿಂದ ವಾದದ್ದೆಲ್ಲ ಬಂದ ಬಳಕ ಬರ್ಲಿಲ್ಲ ಅಂದ್ರ ಮಾಡಂಗಿಲ್ಲ, ಬತ್ತಂದ್ರ ಮಾಡಂದ ಕಲಕೆಪ್ಪ ಆಯ್ತತ ತಿಳ್ಕೊಂಡು ಆ ಗೌಡ ಚಾಚು ಚಪ್ಪದೆ ಕರೆದೇವರು ಕೊಟ್ಟಿರ್ತಕ್ಕಂಥ ಭಂಡಾರ ಒಯ್ದು ಹಲಮನ ಸೀಮೆಯೊಳಗೆ ಹೊಡೆದ.
ಹಾ ಹಾ ಹೊಡೆದ.
ಎದ್ದು ಶ್ರೀಮಂತಕ್ಕಿದ್ದಂಗ ಆಯ್ತು ಭಗವಂತ ನಾಟ ಬಲ್ಲವ್ರ ಯಾರ.
ಹೌದೌದು.
ಅವಾಗ ಮತ್ತ ಗೌಡಗ ಬಂಗಾರ ಮನ್ಸು ಬೆಳ್ಳಿ ಹಿಡಿ ಹಗ್ಗ, ಅಲ್ಲೇ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈಕಾಲು ಹೊತ್ತ ಕಾಲ ಚೌರಾ ಬೇಸ ಕಾಲ ಗೌಡ ಕಣ್ಣು ಮುಚ್ಚಿ ಕಣ್ಣು ತೆಗಿಲಕತ್ತ.
ಹಾ ತೆಗಿಲಕತ್ತ.
ಮತ್ ಮೂರು ವರ್ಷ ಹೋಯ್ತು.
ಹಾ
ಮಾಳಿಂಗರಾಯಾಗ ಕರೆದೇವ್ರು ಕರೆದು ಕೇಳ್ದ, ಮಳಪ್ಪ ಡಂಕನಾಡ ದೈಗೊಂಡ ಗೌಡನ ಕರಿ ಕಟ್ಟಿದ ಹಬ್ಬ ದಿಮ್ ದಿಮಿ ನಾದ ನನ್ನ ಕಿವ್ಯಾಗ ನಾದ ಹಿಡ್ದದ, ಗೌಡನ ಹಬ್ಬ ಏನ್ ಅರ್ಬಾಟ ನಡೆದದೋ ಅಂತ ಕರೆದೇವ್ರು ಮಾತಾಡಿದಾಗ ಮಾಳಿಂಗರಾಯತನಿಯಪ್ಪ ಮರೆತು ಹೋಗಿರ್ತಕ್ಕಂಥ ಮಾತು ತರ್ಕ ಮಾಡಿದಿಪ್ಪ.
ಏನಂತ್ರಿಪ್ಪ? ಓ ಹಾ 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 ಹಾ
ಆ ಗೌಡರಿಗೆ ಭೇಟಿಯಾಗಿ ಹಬ್ಬದ ವಿಷಯನ ಮಾತಾಡಿ ಬರ್ತೀನಿ ಅಂತ ಯಾರು ಮುತ್ಯ ಮಾಳಪ್ಪ ಗೌಡರಿಗೆ ಭೇಟಿ ಆಗ್ಲಕ್ ಹೊಂಟ.
ಹೌದೌದೌದು.
ಭೇಟಿ ಆಗ್ಲಾಕ್ ಹೊಂಟಾಗ, ಏ ಮಾಳಪ್ಪ ನೀವ್ ಹೋದ್ರೆ ನಿನಗೆ ಕಿಮ್ಮತ್ತು ಸಿಗಂಗಿಲ್ಲ, ನಾನು ಸಂಗಾಟ ಬರ್ತೀನಿ ಅಂತ ಕರೆ ದೇವ್ರ ಬೆನ್ನ ಹತ್ತಿ ಹೋದ.
ಹಾ ಹೌದು.
ಬೆಟಗೇರಿ ಸೀಮೆಗೆ ಬಂದ ಕರೆಯಿಂದ ಬನ್ನಿ ಗಿಡಕ್ಕ ಸೀಮೆ ಕಲ್ಲಿಗೆ ತಿಳಿ ಕೊಟ್ಟ ಕರೆ ಸಿದ್ದೇಶ್ವರ ಮಕ್ಕೊಂಡ.
ಹಾ
ಯಾರು ಮುತ್ಯ ಮಾಳಿಂಗರ ಗೌಡನ ಬಾಗಿಲದ ಮುಂದೆ ಹೋಗಿ ನಿಂತು ಕೇಳ್ತಾನ.
ಏನಂತ್ರಪ್ಪ?
ಅವಾಗ ಆಳಗಳಿಟ್ಟಿದ್ದ ಗೌಡ ಒಂದು ಕರಾರ್ ಕಂಡೀಷನ್ ಮಾಡಿದ.
ಏನಂತ?
ಈ ಊರಾಗ ನಾನು ದೊಡ್ಡ ಗೌಡ, ನಾ ಹೇಳ್ದಂಗ ಕೇಳ್ಬೇಕು, ನಾ ಹೇಳ್ದಂಗನ ನಡಿಬೇಕು, ಎಲ್ಲಾರು ಕೊಳ್ಳಾಗ ಲಿಂಗ ಕಟ್ಕೋಬೇಕು, ಎಲ್ಲಾರು ಹಣಿಮ್ಯಾಗ ವಿಭೂತಿ ಹಚ್ಕೋಬೇಕು.
ನಡಿಬೇಕಲ್ಲ. ಹೌದೌದೌದು.
ಹಂಗ ಗೌಡನ ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ, ಒಳ್ಳಿಗೆ ಲಿಂಗ, ಒಣಕಿಗೆ ಲಿಂಗ, ಹರಿವಿಗೆ ಲಿಂಗ, ಚರ್ಗಿಗೆ ಲಿಂಗ, ಎತ್ತಿಗೆ ಲಿಂಗ, ಎಮ್ಮೆಗೆ ಲಿಂಗ, ಹಿಂಗೆಲ್ಲ ಲಿಂಗ ಕಟ್ಟಿದ.
ಹಾ ಹಾ ಹೌದು.
ಯಾರಿಗೆ ಲಿಂಗ ಇರಂಗಿಲ್ಲ, ಲಿಂಗ ಇಲ್ಲದವ್ರು ಕಾಣಿಸ್ತಾರ ಕಟ್ಟಿ ಹೊಡ್ರಿ ತಾಳ ಮಕ್ಕಳಿಗೆ ಇಟ್ಟಿದ.
ಹೌದೌದು.
ಅವಾಗ ಮಾಳಪ್ಪ ಹೋಗಿ ಬಾಗಲ ಮುಂದೆ ನಿಂತಾಗ ದ್ವಾರಪಾಲಕರಿರ್ತಾರ.
ಹಾ
ತಲೆ ಮ್ಯಾಗ ಹರಕ ಕಂಬಳಿ, ಬಗಲಾಗ ಬಂಡಾರ ಚೀಲ, ಕೈಯಾಗ ಬೆತ್ತ, ಹುಬ್ಬಗೈ ಹೆಚ್ಚು ನೋಡಿ, ಏ ಯಾರಿದ್ದೀವೋ ಎದಕ್ ಬಂದಿ ಅಂದಾಗ,
ಹೌದು. ಹಾ ಹಾ
ಹಿಂಗ್ರಿ ಅದ್ ನೀವು ಬ್ಯಾಡ ಅಂದ್ರೆ ಬಿಡ್ತೀನ್ರಿ ನಂದೇನ್ ತಕ್ರ ಹೇಳನ್ರಿ. ಇನ್ ಒಂದೆರಡ ಒಂದ್ ಒಂದ್ ಒಂದ ನಿಮಿಷ ರೀ. ಅವಾಗ ಆ ಏನಾಯ್ತು, ಹುಬ್ಬಕ್ಕ ಹೆಚ್ಚು ನೋಡಿದಾಗ ಯಾರು ಅಂತ ಕೇಳಿದಾಗ ಹುನ್ನೂರು ದೇವ್ರ ಹೂಗಾರ, ಸಿಡಿಯಾಣ ದೇವ್ರ ಸೇವಕ, ಕ್ವಾನೂರು ದೇವ್ರ ಕರೆ ಎನಿಸ್ಕೊಂಡಿರ್ತಕ್ಕಂಥ ಮುತ್ಯ ಮಾಳಪ್ಪ ಕರೆ ದೇವ್ರ ಪೂಜಾರಿ ಇದ್ದೀನಿ.
ಹಾ ಹೋಗಿ ಕೈ ಹಚ್ಚಿ ಹಾ ಹೌದೌದು.
ಕೊಳ್ಳಾಗ ಲಿಂಗಿಲ್ಲ, ಹಣೆಗೆ ಬತ್ತಿಲ್ಲ, ಮಂಗ ಕುರುಬ ಯಾವ ಬಂದಿದೆ ಅವನ್ ನಡೆಯೋ ಮಗನ ಅಂತ ಚೆಂಡು ಹಿಡಿದು ದಬ್ಬಿದ್ರು.
ಹೌದು ಹೌದ್ರಪ್ಪ.
ಅವಾಗ ಮಾಯ ರೂಪದಿಂದ ಹೋಗಿ ಗೌಡನ ಮಂಚದ ಮುಂದೆ ನಿಂತ.
ಹಾ
ಗೌಡನ ಮಂಚದ ಮುಂದೆ ನಿಂತಾಗ ಆಳ ಎಷ್ಟೆಲ್ಲ ಇರಾಕಾಗಿ ಯಾರ ಒಳಗೆ ಹೋಗಿ ಬಿಟ್ಟಿರಿ, ಇವನ ಕಟ್ಟಕ್ಕೆ ಹೊಡ್ರಿ ಅಂತ ಕಂಬಕ್ಕೆ ಕಟ್ಟಿ ಒಣಕೆ ತಗೊಂಡು ಕರೆದು ಹೊಡಿಲಾಕ ಒಣಕಿ ಮ್ಯಾಗ ಎತ್ತಿದ್ರ ಒಣಕಿ ಮ್ಯಾಗ ನಿಂತು ಮಾಯಾಗಿ ಗುರುವಿನ ಬಂದ ಬಂದ ನಿತ್ತ.
ಹಾ ಹೌದು. ಹಾ
ಗುರುವಿನ ಬಂದ ಬಂದ ನಿತ್ತಾಗೆ ಪಾ ಗೌಡ ಮರ್ತಾನ ಅಂತ ಗುರುವಿಗೆ ಹೇಳ್ದ.
ಹೇಳಿದಾಗ
ತಿರುಗಿ ಗುರು ಶಿಷ್ಯರು ಎಲ್ಲಿ ಕ್ವಾನೂರು ಮಠಕ್ಕೆ ಬಂದು ಹೇಳ್ತಾರ, ಇನ್ನು ಹಿಂಗ ಬಗ್ಗಂಗಿಲ್ಲ ಗೌಡ, ಇವನು ಹೆಂಗ ಬಗ್ಗಿಸ್ಬೇಕನ್ನಂತದ್ ವಿಚಾರ ಮಾಡಿ ಅವನ ಮೈಯಾಗ ಒಂದು ರೋಗ ಹಾಕಿ ಬಿಡ್ತಾರ.
ಏನಂತ? ಮತ್ತೇನ್ ಮಾಡ್ಬೇಕ? ಹೌದೌದೌದು. ಹಾ
ಈ ಕಡೆ ಬದುಕಬಾರ್ದು, ಸಾಯಬಾರ್ದು.
ಈ ಕಡೆ ಸಾಯಬಾರದು. ಹೌದೌದು.
ಅವಾಗ ಗೌಡ ಬೀರದೇವರು ಎರಳಿ ರೂಪ ತಗೊಂಡು ಹೊಲದಾಗೆಲ್ಲ ಬೆಳೆ ಕಡದ ನಾಶ ಮಾಡ್ತಿದ್ದ.
ಹಾ
ಆಳುಗಳು ಹೋಗಿ ಹೇಳಿದು, ಆಳ ಹೇಳಿದಾಗ ಎರಳಿ ಬಂದ ಕರೆಂದ ಬೆಳೆಯೆಲ್ಲ ಕಡ್ದು ನಾಶ ಮಾಡಕತ್ತದ ಅಂದಾಗ ಗೌಡ ಕುದುರೆ ಹತ್ತಿ ಹೊಲ ನೋಡಕ್ ಬಂದಾಗ ಎರಳಿ ಇಲ್ಲಿ ಕಾಣಿಸ್ತಿತ್ತು, ಅಲ್ಲಿ ಮಾಯ ಆಗ್ತಿತ್ತು, ಅಲ್ಲಿ ಮಾಯ ಆಗ್ತಿತ್ತು, ಮುಂದೆ ಕಾಣಿಸ್ತಿತ್ತು.
ಹೌದು. ಬಂದಾಗ ಹೌದು ಹೌದು.
ಕುದುರೆ ಬೆನ್ನು ಹಚ್ಚುತ್ತಿತ್ತು, ಕುದುರೆ ಎಡವಿ ಮುಖ್ಯವಾಗಿ ಬೀಳ್ತಾನ.
ಹಾ
ಬಿದ್ದ ಜಾಗದಿಂದ ಗೌಡಿಗೆ ಎದ್ದು ನಿಲ್ಲಾಕ್ ಬರ್ಲಿಲ್ಲ.
ಬರ್ಲಿಲ್ಲ ಬರ್ಲಿಲ್ಲ.
ಎಷ್ಟೋ ವೈದ್ಯರು ಬಂದು ಬೇಕಾದವನ ಆ ಉಪಚಾರ ಮಾಡಿದ್ರೆ ಗೌಡಗೆ ಆರಾಮಾಗ್ಲಿಲ್ಲ.
ಆಗಲಿಲ್ಲ.
ಅವಾಗ ಬೀರದೇವರ ಮುತ್ಯ ಮಾಳಿಂಗರ ಕೂಡಿ ದೇವಲೋಕದ ಕೊರವಿಯನ್ನ ಕರೆಸ್ತಾರೆ.
ಹಾ
ಈಗ ಸದ್ಯಕ್ಕೆ ಗೋಪಾಲ್ ಪುಟ್ಟಿ ತಲೆ ಮೇಲೆ ಹೊಚ್ಕೊಂಡು ಆ ಕೊರವಂಜರು ಕನಿ ಸಕನ ಹೇಳ್ಕೊತ ಬರ್ತಾರ ನೋಡ್ರಿ.
ಹಾ ಸಕ್ಕನ ಹೇಳಕ.
ಅವಾಗ ಹುಟ್ಟಿರ್ತಕ್ಕಂಥ ಕೊರವಂಜರು.
ಹೌದು
ಅವಾಗ ನೀನು ಬೆಟಗೇರಿ ಗ್ರಾಮಕ್ಕೆ ಹೋಗ್ಬೇಕು.
ಹೌದು.
ದೈಗೊಂಡ ಗೌಡಗ ಆರಾಮ್ ತಪ್ಪ್ಯಾದ.
ಹಾ
ಈ ಹಬ್ಬದ ಸನ್ನಿವೇಶ ಹೇಳ್ಬೇಕಂತಂದ ಕಾಲಕ್ಕ ಆ ದೇವಲೋಕದ ಕೊರವಂಜಿ ಬಂದು ಗೋಪಾಲ ಪುಟ್ಟಿ ತನ್ನ ತಲೆ ಮ್ಯಾಗ ಇಟ್ಟುಕೊಂಡು ಎಲ್ಲಿ ಬೆಟಗೇರಿ ಗ್ರಾಮಕ್ಕೆ ಹೋಗಿ ನಾನು ದೇವಲೋಕದ ಕೊರವಿದ್ದೀನಿ, ಹಿಂದಿನ ಸುದ್ದಿ ಹೇಳ್ತೀನಿ, ಮುಂದಿನ ಸುದ್ದಿ ಹೇಳ್ತೀನಿ, ಈಗ ಸದ್ದ ನಡೀತಕ್ಕಂಥ ಸುದ್ದಿ ಹೇಳ್ತೀನಿ ಅಂತ ಸಾರ್ಕೋತ ಹೊಂಟಾಗ ಹೆಂಗ ಹೋಗ್ತಿದ್ಳು?
ಹೌದಾ? ಏನ್ ಮಾಡ್ಯಾಳು? ಹೌದೌದೌದು. ಈಗ ಸತ್ತ ಆಗೋ ಸುದ್ದಿ ಹೇಳ್ತೀರಿ. ಹೌದೌದೌದು. ಹೆಂಗ್ರಿಪ್ಪ?
ಗೋಪಾಲ ಪುಟ್ಟಿಯ ಒತ್ತು ಕೊರವಂಜಿ ಮಾಡುತ್ತ ಬಂದಳ ಗಾಯನ, ಊರ ಓಣಿಯೆಲ್ಲ ತಿರುಗುತ್ತ ಬಂದಳ ಗೌಡರ ಮಣಿತಾನ.
ಆಯಾನ ಮನೆತಾನ
ನೋಡಿ ಕರಿತಾರವರು ಕೊರವೇನ, ಏಳಂದರ ಗೌಡರು ಸಕನ, ವಗದಾಳ ಕೊರವಿ ಕವಡಿಯನ, ಇಡದಾಳ ಗೌಡರ ಬಲಗೈನ.
ಆಯನ
ಏ ಮರ್ತಾನ ಗೌಡ ಮರ್ತಾನ ಪಾಪವನ
ಅದು ಮರತಾನ.
ಹಾಕ್ಬೇಕ. ಅವಾಗ ಗೋಪಾಲ ಪುಟ್ಟಿ ಹೊತ್ತುಕೊಂಡು ಗೌಡ ಹಬ್ಬ ಮಾಡ್ತಾನಂತ ತಿಳ್ಕೊಂಡು ಏನ ನಾ ಹಿಂದಿಂದ ಹೇಳ್ತೀನಿ ಮುಂದಿಂದ ಹೇಳ್ತೀನಿ, ಈಗ ಸತ್ಯ ಆಗಂತದ್ ಹೇಳ್ತೀನಿ ಅಂತ ಕೊರವಂಜಿ ಹೇಳಿದಾಗ ಗೌಡನ ಆಳ ಮಕ್ಕಳು ಬಂದು ಕೊರವಂಜಿಗೆ ಕರೆದು ನಮ್ಮ ಗೌಡರಿಗೆ ಆರಾಮ ತಪ್ಪಿದ ಕೊರವಂಜಿ ಏನಾಗ್ಯದ ಹೇಳಂದಾಗ ಮನೆಯೊಳಗೆ ಹೋಗಿ ಅಂಗೈಯಟ್ಟು ನೆಲ ಸಾರಿಸಿ ತನ್ನ ಕೌಡಿಯನ್ನು ಒಗದು ಹೇಳ್ತಾಳ.
ಹೌದೌದೌದು. ಹಾ ಹೇಳಿದಾಗ ಹೌದು. ಹಾ ಹೌದೌದೌದು.
ಹಿಂದಕ್ಕೂ ಅನೂರ ಮಠದೊಳಗ ಬಡತಾನ ಬಂದಾಗ ಕರೆದೇವರಿಗೆ ಹರಕೆ ಹೊತ್ತು ಬಂದು ಏಳು ದಿನದ ಕರಿ ಕಟ್ಟಿದ ಹಬ್ಬ ಹಾಕ್ತೀನಿ ಅಂತ ಮಾತು ಕೊಟ್ಟಿರಿ.
ಹೌದೌದು.
ಮಾತು ಮರ್ತದಕ್ಕೆ ಕರೆದೇವ್ರ ಆಟದ ಹೋಗಿ ಹಬ್ಬ ಹಾಕ್ತೀನಿ ಅಂದ್ರೆ ನಿಂದ ರೋಗ ಹೋಗ್ತದಿರ್ಲಿಕ್ಕಂದ್ರೆ ಹೋಗಂಗಿಲ್ಲ ಅಂತ ಕಾಲಕ್ಕ ಚಾಚು ತಪ್ಪದ ಮಾಡ್ತೀನಿ ಅಂತ ಕೊರವಂಜಿ ಕೈಯಾಗ ಭಂಡಾರ ಕೊಟ್ಟು ಕಳಿಸಿದ್ರು.
ಹಾ ಹೌದೌದು. ಹಾ
ಭಂಡಾರ ಯಾವಾಗ ಹಣಿಗೆ ಹಚ್ಚಾರ ಗೌಡಗ ಆರಾಮಾಗ್ಯದ ಚಕ್ಕ ಎದ್ದು ಕೂತ ನಿನ್ನ ಆತ್ಮೀಯ ಬಂಧುಗಳೇ.
ಹಾ
ಅವಾಗ ಬಂದು ಕ್ವಾನೂರು ಮಠಕ್ಕೆ ಹಬ್ಬ ಹಾಕ್ತಾನ. ಕ್ಯಾಲಿ ಹಾಡಿ ಬಾಳೊತ್ತು ಮಾತಾಡೋದು ಬೇಡ.
ಹಾ.